ನಮಸ್ಕಾರ, ಅಶ್ವವೇಗ ಸೂಪರ್ ಪ್ರೈಮ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ರಾಜ್ಯ ರಾಜಧಾನಿಯಲ್ಲಿ ಮತ್ತೆ ಮಳೆ ಅಬ್ಬರ. ನಗರದ ಬಹುತೇಕ ಏರಿಯಾಗಳಲ್ಲಿ ವರುಣಾರ್ಭಟ. ಇತ್ತ ಟ್ರಾಫಿಕ್ ಜಾಮ್ನಿಂದ ವಾಹನ ಸವಾರರ ಪರದಾಟ. ಮಳೆ ಹಾನಿ ಪ್ರದೇಶಗಳಿಗೆ ಬಿಜೆಪಿ ನಾಯಕರ ಭೇಟಿ. ಕಸದ ರಾಶಿ ಮುಂದೆ ಬ್ರಾಂಡ್ ಬೆಂಗಳೂರು ಬೋರ್ಡ್. 2 ವರ್ಷಗಳಿಂದ ನೀವು ಮಾಡಿದ್ದು ಇದೇನಾ ಅಂತ ಆಕ್ರೋಶ. ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಸಾಧನಾ ಸಮಾವೇಶ. ನಾವು ನುಡಿದಂತೆ ನಡೆದಿದ್ದೇವೆ ಎಂದ ಸಿದ್ದರಾಮಯ್ಯ. ಗ್ಯಾರಂಟಿ ಟೀಕಿಸಿದ್ದ ವಿಪಕ್ಷಗಳಿಗೆ ಕೈ ಕೌಂಟರ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಹಿನ್ನೆಲೆ ಜುಲೈ 10ಕ್ಕೆ ವಿಚಾರಣೆ ಮುಂದೂಡಿದ ಕೋರ್ಟ್. ವಿಚಾರಣೆಗೆ ಹಾಜರಾಗುವಂತೆ ಸಿಸಿಎಚ್ ಕೋರ್ಟ್ ಆದೇಶ. ಭಾರೀ ಮಳೆಯ ಹಿನ್ನೆಲೆಯಲ್ಲಿ ಆರ್ಸಿಬಿ ಎಸ್ಆರ್ಎಚ್ ಪಂದ್ಯ ಶಿಫ್ಟ್. ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಲಕ್ನೋಗೆ ಸ್ಥಳಾಂತರ. ಗುಜರಾತ್ನ ಮೋದಿ ಸ್ಟೇಡಿಯಂನಲ್ಲಿ ಫೈನಲ್ ಪಂದ್ಯ. ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ಭಾರೀ ಮಳೆಯಿಂದಾಗಿ ಬೆಂಗಳೂರಿಗರು ಕಂಗಾಲಾಗಿ ಹೋಗಿದ್ದಾರೆ. ಬದುಕು ಮೂರಾ ಬಟ್ಟೆ ಆಗಿದೆ. ಇದರ ನಡುವೆ ಮೇಘರಾಜ 3 ಬಲಿಯನ್ನ ಪಡೆದುಕೊಂಡಿದ್ದು ಬೆಂಗಳೂರಲ್ಲಿ ಬದುಕು ಕಷ್ಟ ಆಗಿದೆ.
ಮರಣ. ನಿನ್ನೆಯಷ್ಟೇ ರಕ್ಕಸ ಮಳೆಗೆ ಮಹಿಳೆಯೊಬ್ರು ಬಲಿಯಾಗಿದ್ರು. ಇಂದು ಕೂಡ ಮಳೆ ತನ್ನ ರೌದ್ರ. ಕುಡಿಯಲು ನೀರಿಲ್ಲ, ಹಾವುಗಳ ಹಾವಳಿ. ಸಾಯಿ ಲೇಔಟ್ ಸ್ಥಿತಿ ಯಾರಿಗೂ ಬೇಡ. ಇನ್ನು ದ್ವೀಪದಂತೆ ಕಾಣ್ತಾ ಇರುವ ಸಾಯಿ ಲೇಔಟ್ ಅಕ್ಷರಶಃ ನೀರಲ್ಲಿ ಮುಳುಗಿದೆ. ಅಲ್ಲಿನ ಜನರ ಸಂಕಷ್ಟವಂತೂ ಯಾರಿಗೂ ಬೇಡ. 48 ಗಂಟೆ ಕಳೆಯುತ್ತಾ ಬಂದರೂ ಸಮಸ್ಯೆಗಳು ಹೆಚ್ಚಾಗ್ತಿದೆಯೇ ಹೊರತು ಕಡಿಮೆಯಾಗ್ತಿಲ್ಲ. ಮಳೆರಾಯನ ರಣಕೇಕೆಗೆ ಅಲ್ಲಿನ ಜನರ ಸ್ಥಿತಿ ಶೋಚನೀಯವಾಗಿದೆ. ಸದ್ಯಕ್ಕೆ ಬಿಬಿಎಂಪಿ ತುರ್ತು ಔಷಧಿಯ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಮನೆಗಳಲ್ಲಿ ಹಾವು ಮರಿಗಳು ಪ್ರತ್ಯಕ್ಷವಾಗಿದ್ದು ನಿವಾಸಿಗಳಲ್ಲಿ ಮತ್ತಷ್ಟು. ಸಿಲ್ಕ್ ಬೋರ್ಡ್ ಅಲ್ಲ, ಸ್ವಿಮ್ಮಿಂಗ್ ಪೂಲ್. ಪ್ರಮುಖ ರಸ್ತೆಯಲ್ಲೇ ಬಾಯಿ ತೆರೆದ ಗುಂಡಿಗಳು. ಇನ್ನು ಸಿಲ್ಕ್ ಬೋರ್ಡ್ನಲ್ಲಿ ಮಳೆಗೆ ಸಾಲು ಸಾಲು ಅವಾಂತರಗಳೇ ಸೃಷ್ಟಿಯಾಗಿದೆ. 2 ಅಡಿಯಷ್ಟು ನಿಂತಿರುವ ನೀರಲ್ಲೇ ಸವಾರರು ಈಜಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಸಿಲ್ಕ್ ಬೋರ್ಡ್ ಜಂಕ್ಷನ್ ಬಳಿ ಪ್ರಮುಖ ರಸ್ತೆಯಲ್ಲೇ ಗುಂಡಿಗಳು ಬಾಯಿ ತೆರೆದಿವೆ. ಅಲ್ಲದೆ ಸಂಚಾರಿ ಪೊಲೀಸರು ಎಲಿವೇಟೆಡ್ ಫ್ಲೈಓವರ್ ಕೂಡ ಬಂದ್ ಮಾಡಿದ್ದಾರೆ. ಪರ್ಯಾಯ ಮಾರ್ಗ ಬಳಸುವಂತೆ ನಗರ ಸಂಚಾರ ಪೊಲೀಸರು ವಾಹನ ಸವಾರರಿಗೆ ಸೂಚನೆ ನೀಡಿದ್ದಾರೆ.
ಇನ್ನು ಮಹಾಮಳೆಗೆ ಕೆಆರ್ ಮಾರ್ಕೆಟ್ನಲ್ಲಿರುವ ವ್ಯಾಪಾರಿಗಳು ಕೂಡ ಕಂಗಾಲಾಗಿದ್ದಾರೆ. ನಿರಂತರ ಮಳೆಯಿಂದಾಗಿ ಮನೆಯಿಂದ ಜನ ಯಾರು ಹೊರಗಡೆ ಬರ್ತಿಲ್ಲ. ಇದರಿಂದ ಗ್ರಾಹಕರಿಲ್ಲದೆ ಕೆಆರ್ ಮಾರ್ಕೆಟ್ ಬಿಕೋ ಎಂತಿದೆ. ಹೀಗಂತ ವ್ಯಾಪಾರಿಗಳು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ.
2 ದಿನಗಳಿಂದ ಸುರಿತಾ ಇರುವಂತಹ ಮಳೆ ಬೆಂಗಳೂರಿಗರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವುದಕ್ಕೆ ಮುಂದಾಗಿರುವಂತಹದ್ದು. ನಿನ್ನೆ ಒಂದು ದಿನ ಸಂಪೂರ್ಣವಾಗಿ ಮಳೆಯಾಗಿದೆ, ಮೊನ್ನೆ ರಾತ್ರಿ ಇಡೀ ಆಗಿದೆ. ಇವತ್ತು ವ್ಯಾಪಾರ ಇಲ್ಲದೆ ಕಂಗಾಲಾಗಿರುವಂತಹದ್ದು. ಈಗ ನಾನು KR market ಅಲ್ಲಿ ಇದ್ದೀನಿ. ಇಲ್ಲಿರುವಂತಹ ದೃಶ್ಯಾವಳಿಗಳನ್ನ ನೀವು ಸಂಪೂರ್ಣವಾಗಿ ನೋಡ್ಬೋದು. ಯಾವ ರೀತಿಯಾಗಿ ಹೂವಿನ ವ್ಯಾಪಾರದ ಜೊತೆಗೆ ಏನೆಲ್ಲ ಅಂದ್ರೆ ತರಕಾರಿ ವ್ಯಾಪಾರಸ್ಥರಿಗೂ ಸಹ ಸಂಪೂರ್ಣವಾಗಿ ಹೊಡೆತ ಬಿದ್ದಿರುವಂತದ್ದು ನೋಡ್ತಾ ಇರ್ಬೋದು. ದೃಶ್ಯಾವಳಿಗಳಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಹೂಗಳನ್ನ ತಂದು ಕಲರ್ಫುಲ್ ಆಗಿ ಅದನ್ನ ರೆಡಿ ಮಾಡಿ ಹೂವಿನ ಹಾರ ಮಾಡಿ ವ್ಯಾಪಾರ ಇಲ್ಲದೆ ಈ ರೀತಿಯಾಗಿ ರಸ್ತೆಯಲ್ಲಿ ಬಿಸಾಕಿ ಹೋಗಿರುವಂತಹದ್ದನ್ನ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಹಾಗಾದ್ರೆ ಇಲ್ಲೊಬ್ರು ಅಮ್ಮ ಇದ್ದಾರೆ, ನಾನು ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಅವರು ಗುಲಾಬಿ ಹೂವನ್ನ ಮಾರಾಟ ಮಾಡುವಂತವ್ರು. ಅವ್ರಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ವ್ಯಾಪಾರ ಇಲ್ಲದೆ ಅಂತ ಹೇಳಿ ನಾನು ಮಾತಾಡ್ತೀನಿ. ಅಮ್ಮ, ಈಗ ವ್ಯಾಪಾರ ಇದೆಯಾ ಇಲ್ವಾ?
ಇಲ್ಲ ಸರ್, ಮಳೆ ಮಳೆ
ವ್ಯಾಪಾರ ಎಷ್ಟಾಗಿದೆ? ಇಲ್ಲ.
ಮಳೆ.
ಸೊ ಸಂಪೂರ್ಣವಾಗಿ ವ್ಯಾಪಾರಕ್ಕೆ ಹೊಡೆತ ಬಿದ್ದಿದೆ, ನಮ್ಗೆ ಕೇಳೋರಿಲ್ಲ. ಆದ್ರೆ ನಮ್ಗೆ ಸರ್ಕಾರ ಏನಾದ್ರೂ ಅನುಕೂಲ ಮಾಡ್ಕೊಡ್ಲಿ ಅಂತ ಹೇಳಿ ಇಲ್ಲಿರುವಂತಹ ಒಂದಷ್ಟು ವ್ಯಾಪಾರಿಗಳು ತಮ್ಮ ನೋವನ್ನು ಸಹ ಈಗಾಗಲೇ ಹಂಚಿಕೊಂಡಿರುವಂತಹದ್ದು. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, ಬೆಂಗಳೂರು.
ನೀರಿನಲ್ಲಿ ಕೆಟ್ಟು ನಿಲ್ಲುತ್ತಿರುವ ಬಿಎಂಟಿಸಿ ಬಸ್. 250 ರೂಟ್ಗಳಲ್ಲಿ ಬಸ್ಗಳ ಸಂಚಾರ ರದ್ದು. ಧಾರಾಕಾರ ಮಳೆ ಹಿನ್ನೆಲೆ IT city ರಸ್ತೆಗಳಲ್ಲಿ ನೀರು ತುಂಬಿಕೊಂಡಿದ್ದು, ರಸ್ತೆಗಳಲ್ಲೇ ಬಿಎಂಟಿಸಿ ಬಸ್ಗಳು ಕೆಟ್ಟು ನಿಂತಿವೆ. ಇನ್ನು ಕೆಲವೊಂದು ಕಡೆ ಬಸ್ ಒಳಗಡೆಗೆ ನೀರು ತುಂಬಿಕೊಂಡು ಸವಾರರು ಪರದಾಡ್ತಿದ್ದಾರೆ. ಬಿಎಂಟಿಸಿ ಬಸ್ಗಳು ಕೆಟ್ಟು ನಿಂತ ಹಿನ್ನೆಲೆ 250 ರೂಟ್ಗಳಲ್ಲಿ ಬಸ್ಗಳ ಸಂಚಾರ ರದ್ದಾಗಿದ್ದು, ಬಸ್ಗಳು ಸಿಗದೆ ಪ್ರಯಾಣಿಕರು ಪರದಾಡುವ ಸ್ಥಿತಿ ಬಂದಿದೆ.
ಎಸ್, ಸಿಲಿಕಾನ್ ಸಿಟಿಯಲ್ಲಿ ಕಳೆದ 2 ದಿನಗಳಿಂದ ಮಳೆಯ ಆರ್ಭಟ ಒಂದ್ ಕಡೆ ಶುರು ಆದ್ರೆ ಮತ್ತೊಂದು ಕಡೆ ಸಾರ್ವಜನಿಕರ ಓಡಾಟಕ್ಕೆ ತುಂಬಾ ತೊಂದರೆ ಆಗಿರುವಂತದ್ದು. ಯಾಕಂದ್ರೆ ಸಾರ್ವಜನಿಕರ ಓಡಾಟಕ್ಕೆ ಎಲ್ಲೋ ಒಂದ್ ಕಡೆ ತಮ್ಮ ಟೂ ವೀಲರ್ ವಾಹನ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಓಡಾಡೋಕ್ಕೆ ಒಂದು ರೀತಿಯಲ್ಲಿ ಮಳೆ ಆರ್ಭಟ ಹೆಚ್ಚಾಗಿರೋ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ರಸ್ತೆ ಮಧ್ಯದಲ್ಲಿ ಮಳೆಯಿಂದ ವಾಹನಗಳು ಕೆಟ್ಟೋಗಿ ನಿಲ್ತಾ ಇದೆ. ಇದಕ್ಕೆ ಪರ್ಯಾಯವಾಗಿ ಎಲ್ಲೋ ಒಂದ್ ಕಡೆ ಸಾರ್ವಜನಿಕರು ಕೂಡ ಏನೋ ಒಂದು ರೀತಿ BMTC ಬಸ್ನ ಒಂದು ಏಕತೆ ಹೋಗ್ತಾರೆ. ಆದ್ರೆ ಇವತ್ತು BMTC ಬಸ್ಗಳು ಕೂಡ ಎಲ್ಲೋ ಒಂದ್ ಕಡೆ ಕಡಿಮೆ ಆಗಿರುವಂತದ್ದು ಡಿಪೋ ಮ್ಯಾನೇಜರ್ ಕಡೆಯಿಂದ ತಿಳಿದು ಬಂದಿರೋದು. ಯಾಕಂದ್ರೆ ನಾವು ಈಗಾಗಲೇ ನೋಡ್ಬೋದು, ಮಲ್ಲೇಶ್ವರ ಬಸ್ ನಿಲ್ದಾಣದಲ್ಲಿ ಏನು ಸುಮಾರು ಬಸ್ಗಳು ಇರಬೇಕಾಯ್ತು, ಆದ್ರೆ ಕೇವಲ 2 ಬಸ್ಗಳು ಮಾತ್ರ ಇರುವಂತದ್ದು. ಯಾಕಂದ್ರೆ ಬಸ್ನ ಏನೋ ಒಂದು ಈಗ ಮಳೆಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಬಸ್ಗಳು ಈಗಾಗಲೇ ಮಳೆಯಿಂದ ಒಂದು ರೀತಿಯಲ್ಲಿ ಏನು ಕೆಟ್ಟೋಗಿ ನಿಂತಿದೆ, ಕೆಲವು ರಸ್ತೆಗಳಲ್ಲಿ ನಿಂತಿರುವಂಥದ್ದು, ಕೆಲವು ಡಿಪೋಯಿಂದ ಹೊರಗೆ ತೆಗಿಯೋಕ್ಕಾಗ್ತಿಲ್ಲ ಅಂತನೂ ಕೂಡ ಏನೋ ಒಂದು BMTC ಒಂದು ಉನ್ನತ ಅಧಿಕಾರಿಗಳು ಮಾಹಿತಿ ಕೊಟ್ಟಿರುವಂತದ್ದು. 200-250ಕ್ಕೂ ಹೆಚ್ಚು ರೂಟ್ಗಳನ್ನ ಈಗಾಗಲೇ ಬಂದ್ ಮಾಡಿರುವಂತದ್ದು. ಯಾಕಂದ್ರೆ ಬಸ್ಗಳ ಪ್ರಾಬ್ಲಮ್ ಇದೆ, ಆ ಹಿನ್ನೆಲೆಯಲ್ಲಿ ನಾವು ಬಂದ್ ಮಾಡಿದ್ವಿ ಅಂತಲೂ ಕೂಡ ಒಂದು ರೀತಿಯಲ್ಲಿ ಮಾಹಿತಿ ಕೊಟ್ಟಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಸಾರ್ವಜನಿಕರ ಹೋರಾಟಕ್ಕೆ ಈಗ BMTC bus ಕೂಡ ಇಲ್ದಂಗೆ ಆಗಿರುವಂತದ್ದು ಈ ಮಳೆಗಾಲದಲ್ಲಿ. ಕ್ಯಾಮರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಮಹೇಶ್, Ashwaveega News, ಬೆಂಗಳೂರು.
ಅಷ್ಟೇ ಅಲ್ಲದೆ ಧಾರಾಕಾರ ಮಳೆಗೆ ಚಾಮರಾಜಪೇಟೆಯಲ್ಲಿ ಜೆಸಿಬಿ ಮೇಲೆ ಏಕಾಏಕಿ ಬೃಹತ್ ಮರ ಬಿದ್ದಿದೆ. ಸದ್ಯ ಜೆಸಿಬಿಯಲ್ಲಿ ಯಾರೂ ಇಲ್ಲದ ಕಾರಣ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಫೈಬರ್ ಕೇಬಲ್ ಅಳವಡಿಕೆ ಸಲುವಾಗಿ ಮರದ ಪಕ್ಕದಲ್ಲೇ ಗುಂಡಿ ಅಗೆದಿದ್ದು, ಈಗ ಮಳೆ ಜೋರಾಗಿ ಬಿದ್ದ ಕಾರಣ ಬುಡ ಸಮೇತ ಮರ ಧರೆಗುರುಳಿದೆ. ಈ ದೃಶ್ಯಾವಳಿ ಸ್ಥಳೀಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ಮಳೆರಾಯ ಕೊಂಚ ಬಿಡುವು ಕೊಟ್ರೆ ಸಾಕು ಅನ್ನೋ ಮಟ್ಟಿಗೆ ಸಿಟಿ ಮಂದಿ ಹೈರಾಣಾಗಿದ್ದಾರೆ. Gagana news desk, Ashwaveega news.
ಇನ್ನು ಇವತ್ತು ಮಳೆ ಹಾನಿ ಪ್ರದೇಶಗಳಿಗೆ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿಯವರು ಭೇಟಿಯನ್ನು ಕೊಟ್ಟಿದ್ದರು. ಸಿಲ್ಕ್ ಬೋರ್ಡ್ ವ್ಯಾಪ್ತಿಯಲ್ಲಿ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿಯನ್ನು ನೀಡಿದರು ಸಚಿವರು. ಈ ಸಂದರ್ಭದಲ್ಲಿ ಖುದ್ದಾಗಿ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಪಡೆದುಕೊಂಡರು. ಅದಾದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ರಾಜಕಾಲುವೆ ಒತ್ತುವರಿಯಿಂದಾಗಿ ಈ ಸಮಸ್ಯೆ ಉಂಟಾಗಿದೆ ಅಂತ ಸಮಜಾಯಿಷಿಯನ್ನು ಕೊಟ್ಟರು. ಇದರ ಜೊತೆಗೆ ಬಿಜೆಪಿ ನಾಯಕರಿಗೆ ಸಾಧನೆ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅಂತ ಹೇಳಿ ಕಿಡಿಕಾರಿದ್ರು. ಬಿಜೆಪಿ ವಿರುದ್ಧ ವಾಗ್ದಾಳಿ ಕೂಡ ನಡೆಸಿದ್ರು.
ಜಂಕ್ಷನಲ್ಲಿ ಮಳೆ ಬಂದಾಗ ಸ್ವಲ್ಪ ನಿಲ್ಲುತ್ತೆ ಆಗಾಗ, ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಆದರೆ ಈ ಬಾರಿ ಜಾಸ್ತಿ ನೀರು ನಿಂತಿದೆ. ಕಾರಣ ಏನು ಅಂದರೆ, ಅರ್ಧ ಗಂಟೆನಲ್ಲಿ ಮೊನ್ನೆ ರಾತ್ರಿ 132 ಮಿಲಿಮೀಟರ್ ಮಳೆ ಬಿತ್ತು. ಮತ್ತು ಇದು ಲೋಯೆಸ್ಟ್ ಪಾಯಿಂಟ್, ಇದು ಸಾಸರ್ ಟೈಪ್ ಇದು, ಅದರಿಂದ ಆಗಿದೆ. ಮತ್ತು ಮೆಟ್ರೋದವರು ಕೂಡ ಇಲ್ಲೊಂದು ಡ್ರೈನ್ ಇತ್ತು, ಆ ಡ್ರೈನ್ನ ಮುಚ್ಚಿಬಿಟ್ಟಿದ್ದಾರೆ. ಮತ್ತು ನಾನು 2 ವರ್ಷಕ್ಕೆ ಮುಂಚೆ ಬಂದು ಈ ಮೆಟ್ರೋ ಕೆಲಸನ ನಿಲ್ಲಿಸಿ ಅಂತ ಹೇಳಿದ್ದೆ. ಯಾಕೆ ನಿಲ್ಲಿಸಿ ಅಂತ ಹೇಳಿದೆ ಅಂದರೆ, ಫಸ್ಟು ನಮ್ಮ ಡ್ರೈನ್ ಕೆಲಸ ಮಾಡಿ, ಆಮೇಲೆ ನೀವು ಮೆಟ್ರೋ ಕೆಲಸ ಮಾಡಿ ಅಂದಮೇಲೆ ಡ್ರೈನ್ ಕೆಲಸ ಸ್ಟಾರ್ಟ್ ಮಾಡಿದ್ರು. ಆ ಕಡೆ ಕೋಡಿಯಿಂದ ಬರುತ್ತಲ್ಲ ಆ ಡ್ರೈನು, ಅದು ಮುಗೀತು. ಈ ಭಾಗದಲ್ಲಿ ಇದ್ದಿದ್ದ ಡ್ರೈನ್ ಮುಚ್ಚಿಬಿಟ್ರು. ಅದರಿಂದ ನಮಗೆ ಸಮಸ್ಯೆ ಆಯಿತು. ಮತ್ತು ಇದೂ ಅಷ್ಟೇ, ಈ ಬ್ರಿಡ್ಜ್ ನಾವು ನಿಂತಿದ್ದೀವಲ್ಲ, ಈ ಬ್ರಿಡ್ಜ್ ಒಂದು 25-30 ವರ್ಷಕ್ಕೆ ಮುಂಚೆ ಮಾಡಿದ್ರು. ಮಾಡೋವಾಗಲೇ ಮಾಡೋದು ಹೇಳಿದೆ, ಇದು ಟೆಕ್ನಿಕಲ್ ಆಗಿ ಸರಿ ಇಲ್ಲ, ನೀರು ಸರಿಯಾಗಿ ಹೋಗಲ್ಲ, ತಡೆ ಆಗುತ್ತೆ ಅಂತ. ಆದರೂ ಅವಾಗ ಮಾಡ್ಬಿಟ್ರು ಅವಾಗ. ಮತ್ತೆ ಈಗ ಇದನ್ನು ಹೈಟ್ ಮಾಡಿ ಅಂತ 2-3 ವರ್ಷ ಹೇಳ್ತಾ ಇದ್ದೀನಿ. ಈ ಡ್ರೈನ್ ಹೈಟ್ ಮಾಡ್ಕೋಬೇಕು. BBMP ಆಯುಕ್ತರು ಅವರೇ ಟ್ರೈನ್ ಒಂದು ಕಂಟಿನ್ಯೂ ಮಾಡಬೇಕು. ಮತ್ತು ನಾವು ನಿಂತಿರ್ತಕ್ಕಂಥ ಬ್ರಿಡ್ಜ್ನ ಹೈಟ್ ಮಾಡಬೇಕು. ಮಾಡದೇ ಇದ್ರೆ ಈ ಪ್ರಾಬ್ಲಮ್ ಇನ್ನೂ ಒಂದಷ್ಟು ವರ್ಷ ಇರುತ್ತೆ. ಈ ಜಂಕ್ಷನಲ್ಲಿ ಮಳೆ ಬಂದಾಗ.
ಇನ್ನು ಮತ್ತೊಂದು ಕಡೆ ಬಿಜೆಪಿ ನಾಯಕರು ಕೂಡ ಇವತ್ತು ಬೆಂಗಳೂರು ನಗರ ಪ್ರದಕ್ಷಿಣೆಯನ್ನ ಹಾಕಿದ್ರು. ಅರ್ಥಾತ್ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟಿದ್ರು ಬಿಜೆಪಿ ನಾಯಕರು. ಬೆಂಗಳೂರಿನ ಸಿಲ್ಕ್ ಬೋರ್ಡ್ನ ಮಳೆಹಾನಿ ಪ್ರದೇಶಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಸತೀಶ್ ರೆಡ್ಡಿ, ಸಿಕೆ ರಾಮಮೂರ್ತಿ ಹಲವು ಬಿಜೆಪಿ ನಾಯಕರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದರು. ಅದಾದ ಬಳಿಕ BTM layout ಅಪಾರ್ಟ್ಮೆಂಟ್ನಲ್ಲಿ ವಿದ್ಯುತ್ ಅವಘಡದಿಂದ ಇಬ್ಬರು ಮೃತಪಟ್ಟಿದ್ದರು. ಮೃತವರ ನಿವಾಸಕ್ಕೂ ಕೂಡ ರಾಜ್ಯ ಬಿಜೆಪಿ ನಾಯಕರು ಭೇಟಿ ನೀಡಿ ಮೃತ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದರು. ಇನ್ನು ನಗರದ ಪ್ರದಕ್ಷಿಣೆ ಹಾಕುವಂತಹ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು. ಕಳೆದ 2 ವರ್ಷಗಳಿಂದ ನೀವು ಮಾಡಿದ್ದು ಇದೇನಾ ಅಂತ ಪ್ರಶ್ನೆಯನ್ನ ಕೇಳಿದರು. ಬೆಂಗಳೂರು ನಗರ ಅಭಿವೃದ್ಧಿ ಎಲ್ಲ ಆಗಿದೆ ಅಂತ ವಾಗ್ದಾಳಿಯನ್ನು ನಡೆಸಿದ್ರು. ಬ್ರ್ಯಾಂಡ್ ಬೆಂಗಳೂರು ನೋಡಿ ಅಂತ ಹೇಳಿ ಕಸದ ರಾಶಿಯ ಮುಂದೆ ಒಂದು ಬೋರ್ಡ್ ಅನ್ನ ಇಟ್ಟು ಬಿಜೆಪಿ ನಾಯಕರು ಕಿಡಿಕಾರಿದ್ರು. ಗುತ್ತಿಗೆದಾರರಿಗೆ ಹಣ ಪಾವತಿಸದ ಕಾರಣಕ್ಕಾಗಿ ಇವತ್ತು ಕೆಲಸ ಕಾರ್ಯ ಕೂಡ ನಡೀತಾ ಇಲ್ಲ, ಅಭಿವೃದ್ಧಿ ಕಾರ್ಯಗಳು ಕೂಡ ಹಾಗೇ ನಿಂತಿವೆ ಅಂತ ವಾಗ್ದಾಳಿಯನ್ನು ನಡೆಸಿದ್ರು. ಇನ್ನು DCM DK Shivakumar ಅವರು ಟಾಲೆಸ್ಟ್ ಟವರ್ ಅದೇ ರೀತಿಯಾಗಿ ಸುರಂಗ ರಸ್ತೆಯ ಕುರಿತು ಮಾತನಾಡ್ತಾರೆ. ಆದರೆ ಮೊದಲು ರಾಜಕಾಲುವೆ ಮತ್ತು ಕೆರೆಗಳ ಒತ್ತುವರಿಯನ್ನು ಸರಿಪಡಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದರು ಬಿಜೆಪಿ ನಾಯಕರು.
ಕಾಮಗಾರಿಗಳು ಇಲ್ಲಿ ನಡೀತಾ ಇತ್ತು, ಎಲ್ಲವೂ ಕೂಡ ಸ್ಥಗಿತ ಆಗಿದೆ. ಕಾರಣ ಕಾಂಟ್ರಾಕ್ಟರ್ಗಳಿಗೆ ಪೇಮೆಂಟ್ ಆಗಿಲ್ಲ. ಪೇಮೆಂಟ್ ಆಗದೆ ಇರತಕ್ಕಂಥ ಕಾರಣದಿಂದಾಗಿ ಕಾಮಗಾರಿಗಳು ಯಾವುದೂ ಕೂಡ ಮುಂದುವರೆದಿಲ್ಲ. ಈ ಮಾತುಗಳನ್ನು ಕೇಳೋದಕ್ಕೆಲ್ಲ ಇವತ್ತು ಬೆಂಗಳೂರು ಜನ ನಿಮಗೆ, ಇವತ್ತು ರಾಜ್ಯದ ಜನ ನಿಮ್ಗೆ ಓಟ್ ಕೊಟ್ಟಿರ್ತಕ್ಕಂಥದ್ದು, ಅಭಿವೃದ್ಧಿ ಮಾಡ್ಲಿ ಅಂತ ಓಟ್ ಕೊಟ್ಟಿದ್ದಾರೆ. ಈಗಲಾದ್ರೂ ಕೂಡ ಸಮಸ್ಯೆನ ಬಗೆಹರಿ. ಏನು ಕಾಮಗಾರಿಗಳು ಇಲ್ಲಿ ನಡೀತಾ ಇತ್ತು, ಎಲ್ಲವೂ ಕೂಡ ಸ್ಥಗಿತ ಆಗಿದೆ.
Not a single RP. Karnataka government is the pauper government now. There is no money. There is no money means last 2 years they are not spend even a single pie to the Bangalore. Not a
ಇನ್ನು ಭಾರೀ ಮಳೆಗೆ ಬೆಂಗಳೂರಲ್ಲಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಇದರ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯವರು ಕೂಡ ನಾಳೆ ಸಿಟಿ ರೌಂಡ್ಸ್ ಅನ್ನ ಹಾಕ್ತಾರಂತೆ. ಮಳೆ ಹಾನಿ ಪ್ರದೇಶಗಳಿಗೆ ಸಿಎಂ ಸಿದ್ದರಾಮಯ್ಯವರು ಭೇಟಿಯನ್ನ ಕೊಡ್ತಾರೆ. ಇವತ್ತು ಸಾಧನಾ ಸಮಾವೇಶ ಇತ್ತು, ಹೀಗಾಗಿ ಅವರು ಹೊಸಪೇಟೆಯಲ್ಲಿ ನಡೆದಂತಹ ಸಾಧನಾ ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಅವರಿಗೆ ಜನರ ಕಷ್ಟಕ್ಕಿಂತ ಸಾಧನಾ ಸಮಾವೇಶ ಮುಖ್ಯವಾಗಿತ್ತು, ಹೀಗಾಗಿ ಹೋಗಿದ್ರು. ಇದಾದ ಬಳಿಕ ನಾಳೆ ಬೆಳಗ್ಗೆ 11:30ಕ್ಕೆ ವಿಧಾನಸೌಧದಿಂದ ಸಿಟಿ ರೌಂಡ್ಸ್ ಅನ್ನ ಆರಂಭಿಸ್ತಾರಂತೆ. ಮಳೆಹಾನಿ ಪ್ರದೇಶಗಳಿಗೆ ಭೇಟಿಯನ್ನು ಕೊಡೋದು, ಜೊತೆಗೆ ಅಲ್ಲಿರುವಂತಹ ಪರಿಸ್ಥಿತಿ ಬಗ್ಗೆ ಅವಲೋಕನ ಮಾಡುವಂಥದ್ದು ನಾಳೆ ಅವರ ಕೆಲಸ. ಸಿಟಿ ರೌಂಡ್ಸ್ ಆದ ಬಳಿಕ ಸಿದ್ದರಾಮಯ್ಯನವರು ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ ಅಂತ ಮಾಹಿತಿ ಇದೆ. ಈ ಸುದ್ದಿಗೋಷ್ಠಿಯಲ್ಲಿ ಏನು ಹೇಳ್ತಾರೆ ಅನ್ನುವ ಕುತೂಹಲ ಕೂಡ ಇದೆ. ಇದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ಸಚಿವರು ಮತ್ತು ಶಾಸಕರು ಸಾಥನ್ನ ಕೊಡ್ತಾರಂತೆ. ಪಾಪ ಸಚಿವರಿಗೆ ಏಕಾಂಗಿಯಾಗಿ ಹೋಗ್ಲಿಕ್ಕೆ ಆಗಲ್ಲ, ಅವ್ರಿಗೆ ಧೈರ್ಯ ಇಲ್ಲ ಅನ್ಸುತ್ತೆ. ಹೀಗಾಗಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ನಿಯೋಗ, ಅಂದ್ರೆ ಇಡೀ ಸರ್ಕಾರ ನಾಳೆ ಬೆಂಗಳೂರು ಪ್ರದಕ್ಷಿಣೆಯನ್ನ ಹಾಕುತ್ತೆ.
ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ರಾಜ್ಯದ ಹಲವೆಡೆ ಸಾಕಷ್ಟು ಮಳೆ ಆಗ್ತಾ ಇದೆ. ಚಿಕ್ಕಮಗಳೂರು, ಬೆಳಗಾವಿ, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು, ರಾಯಚೂರು, ಹೊಸಕೋಟೆ, ಆನೇಕಲ್ ಸೇರಿದಂತೆ ಸಾಕಷ್ಟು ಮಳೆ ಆಗ್ತಾ ಇದೆ ಈ ಭಾಗದಲ್ಲಿ. ಇನ್ನು ಕೋಲಾರದಲ್ಲಿ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ. ಮುಂದೆ ನಿಂತಹ ನೀರಿನಿಂದಾಗಿ ರಸ್ತೆಗಳು ಕಂಪ್ಲೀಟ್ ಆಗಿ ಕೆರೆಯಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಚಿಕ್ಕಮಗಳೂರಲ್ಲೂ ಕೂಡ ಸಾಕಷ್ಟು ಅನಾಹುತಗಳು ಸಂಭವಿಸಿದೆ, ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಕಳೆದ 2 ದಿನಗಳಿಂದ ಭಾರಿ ಮಳೆಯಾಗ್ತಾ ಇದೆ. ಇದರ ಜೊತೆಗೆ ಮುಂದಿನ 2 ದಿನ ಕೂಡ ಸಾಕಷ್ಟು ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದೆ. ಹೀಗಾಗಿ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ 2 ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿದೆ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ. 14,300 ವರ್ಷಗಳ ಹಿಂದೆ ಭೂಮಿಗೆ ಅಪ್ಪಳಿಸಿತ್ತು ಭೀಕರ ಸೌರಜ್ವಾಲೆ. ಮತ್ತೊಮ್ಮೆ ಧರೆಯತ್ತ ನುಗ್ಗಿ ಬರುತ್ತಿದೆ ಭಯಾನಕ ಸೌರ ಮಾರುತ. ಉಪಗ್ರಹ, ಫೋನ್, ಕರೆಂಟ್, ಸೂರ್ಯನ ಕೋಪಕ್ಕೆ ಎಲ್ಲವೂ ಉಡಿ. ಜಗತ್ತಿನ ಜೀವನಾಡಿಯಾದ ಸೂರ್ಯ ಜಗತ್ತಿಗೆ ಮುಳುವಾಗ್ತಾನ. ಸೌರ ಸುನಾಮಿ ವೀಕ್ಷಿಸಿ ರಾತ್ರಿ 9:27ಕ್ಕೆ. ಬೆಚ್ಚಿ ಬೀಳುವಂತಹ ವಿಡಿಯೋ ಬಿಡುಗಡೆ ಮಾಡಿದ ಬಲೂಚ್ ಲಿಬರೇಷನ್ ಆರ್ಮಿ. 450 ಪ್ರಯಾಣಿಕರಿದ್ದ ರೈಲು ಹೈಜಾಕ್ ಆಗಿದ್ದೇಗೆ? 35 ನಿಮಿಷದಲ್ಲಿ ನಡೆದಿದ್ದೇನು? ಆಪರೇಷನ್ ಡಾರಾ ಇ ಬೋಲಾನ್ ಹೇಗಿತ್ತು ಬಲೂಚ್ ಬಂಡುಕೋರರ ಪ್ಲಾನಿಂಗ್?
ಒಂದು ಹೈಜಾಕ್ ಕತೆ, the video evidence, ರಾತ್ರಿ 10:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number, 08023322669. Customer care number, 1800 569 2277.
Welcome back. ಇನ್ನು ಗ್ಯಾರಂಟಿ ಸದ್ದಿನೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರಕ್ಕೆ 2 ವರ್ಷ ಪೂರೈಸಿದೆ. ಕಾಂಗ್ರೆಸ್ ಸರ್ಕಾರ 2 ವರ್ಷ ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶವನ್ನು ಹಮ್ಮಿಕೊಂಡಿತ್ತು ಇವತ್ತು. ಈ ಸಮಾವೇಶದಲ್ಲಿ ಲೋಕಸಭೆಯ ವಿಪಕ್ಷ ನಾಯಕರಾಗಿರುವಂತಹ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ನಾಯಕರು, ಶಾಸಕರು, ಸಚಿವರು ಎಲ್ಲರೂ ಕೂಡ ಇಡೀ ಸರ್ಕಾರ ಇವತ್ತು ಹೊಸಪೇಟೆಯಲ್ಲಿತ್ತು. ಇನ್ನು ಸಮಾವೇಶದಲ್ಲಿ ಮಾತನಾಡಿದಂಥ ಕಾಂಗ್ರೆಸ್ ನಾಯಕರು, ಕರ್ನಾಟಕದಲ್ಲಿ ನಮ್ಮ ಸರ್ಕಾರ 2 ವರ್ಷ ಪೂರೈಸಿದೆ, ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿದ್ರು. ಇದರ ಜೊತೆಗೆ ಗ್ಯಾರಂಟಿಗಳನ್ನ ಟೀಕಿಸಿದ ವಿಪಕ್ಷಗಳಿಗೂ ಕೂಡ ವೇದಿಕೆಯಲ್ಲಿ ಕಾಂಗ್ರೆಸ್ ನಾಯಕರು ಕೌಂಟರ್ ಅನ್ನ ಕೊಟ್ಟರು ನೋಡಿ.
ಸರ್ವ ಜನಾಂಗದ ಶಾಂತಿಯ ತೋಟ. ನಾವು ಆ ಮ್ಯಾನಿಫೆಸ್ಟೋನಲ್ಲಿ ಸುಮಾರು 593 ಭರವಸೆಗಳನ್ನು ಕೊಟ್ಟಿದ್ದು. 593 ಭರವಸೆಗಳನ್ನ ಆ ಮ್ಯಾನಿಫೆಸ್ಟೋ ಮೂಲಕ ಕೊಟ್ಟಿದ್ದು. ಅವುಗಳಲ್ಲಿ ಕಳೆದ 2 ವರ್ಷದಲ್ಲಿ 242 ಭರವಸೆಗಳನ್ನು ಈಡೇರಿಸಿದ್ದೇವೆ. ಉಳಿದ ಭರವಸೆಗಳನ್ನ ಮುಂದಿನ 3 ವರ್ಷದಲ್ಲಿ ಈಡೇರಿಸ್ತೇವೆ ಅಂತಕ್ಕಂಥ ಮಾತುಗಳನ್ನ ತಮಗೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಅದ್ರ ಜೊತೆಗೆ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದು, 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದು. ಅವು ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಪಕ್ಷ ಇಲ್ಲದೇನೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೂ ಕೂಡ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಬಂಧುಗಳೇ, ನುಡಿದಂತೆ ನಡೆದಿದ್ದೇವೆ. ಬಸವಣ್ಣವರ ಮಾತಿನಂತೆ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ. ಒಂದು ಉತ್ತಮವಾದಂತಹ ಆಡಳಿತವನ್ನು ನಾವು ಕೊಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಈ ಗ್ಯಾರಂಟಿಗಳನ್ನ ಮುಂದುವರಿಸಿಕೊಂಡು ಹೋಗ್ಬೇಕು, ಜನರ ಬದುಕನ್ನ ನೋಡಬೇಕು ಅಂತೇಳಿ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅದನ್ನು ಮಾಡ್ತೇವೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
दलित आदिवासी हैमलेट्स को रेवेन्यू विलेज माना ही नहीं जाता था।
ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂಥ ಪ್ರದೇಶಗಳು, ಗ್ರಾಮಗಳು ಕಂದಾಯ ಗ್ರಾಮ ಅಂತಾನೆ ಘೋಷಣೆ ಆಗಿರ್ಲಿಲ್ಲ.
ये लोग गांव में रहते थे मगर इनको कोई हक नहीं मिलते।
ಆ ಗ್ರಾಮಗಳಲ್ಲಿದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ.
इसमें हर जात के लोग थे, हर धर्म के लोग थे।
ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು, ಪ್ರತಿ ಧರ್ಮದ ಜನ ಇದ್ರು.
इनको मालिकाना हक नहीं था, इनकी प्रॉपर्टी राइट्स नहीं थी, इनको सरकार की कोई फैसिलिटी नहीं मिलती थी।
ಇವ್ರಿಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿರ್ಲಿಲ್ಲ, ಸರ್ಕಾರ ಕೊಡಂತ ಸೌಲಭ್ಯಗಳಿರ್ಲಿಲ್ಲ, ಹಕ್ಕು ಪತ್ರಗಳು ಅವ್ರ ಕೈಯಲ್ಲಿರ್ಲಿಲ್ಲ.
सालों से ये परिवार उस जमीन पे रह रहे थे,
ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು, ಆದ್ರೆ ಸಾಕ್ಷಿ ಆಧಾರಗಳಿರ್ಲಿಲ್ಲ.
मगर उनको अपनी ही जमीन का अधिकार नहीं था।
ಆದ್ರೆ ಅವ್ರಿಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗಿರ್ಲಿಲ್ಲ.
और ये मामला मैंने कांग्रेस पार्टी के सीनियर नेताओं से उठाया,
ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ.
खारगे जी से, सिद्धरमैया जी से, डीके शिवकुमार, बाकी मंत्रियों से मैंने ये बात की।
ನಾನು ಈ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ, ಸನ್ಮಾನ್ಯ ಸಿದ್ದರಾಮಣ್ಣವ್ರ ಹತ್ರ, DK Shivakumar ಅಣ್ಣವ್ರ ಹತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವರ ಗಮನಕ್ಕೆ ತಂದಿದ್ದೆ.
और मैंने कहा कि मैं चाहता हूं कि कर्नाटक में जिसके पास भी जमीन हो उसके पास मालिकाना हक जरूर हो।
ಏನು ವಾಗ್ದಾನವನ್ನ ನಾವು ಮಾಡಿದ್ದೇವೆ, ಆ ವಾಗ್ದಾನಗಳು ಎಲ್ಲನೂ ಕೂಡ ಪೂರೈಸಿ ಈ 2 ವರ್ಷದಲ್ಲಿ ಕೊಟ್ಟಿದ್ದಾರೆ. ಇದು ಒಂದು ದೊಡ್ಡ ಸಾಧನೆ ನಮ್ಮ ಕರ್ನಾಟಕ ಸರ್ಕಾರದ್ದು ಅಂತ ಹೇಳಿ ನಾನು ಬಹಿರಂಗವಾಗಿ ಘೋಷಿಸುತ್ತೇನೆ. ಬಂಧುಗಳೇ, ಇದು ಅಷ್ಟು ಸುಲಭ ಅಲ್ಲ. ಒಂದು ಕಡೆ ಗ್ಯಾರಂಟಿಗಳು ಕೊಡ್ಬೇಕು, ಇನ್ನೊಂದು ಕಡೆ ರಾಜ್ಯವನ್ನ ಸುಲಲಿತವಾಗಿ ನಡೆಸಿ
ಎಲ್ಲರಿಗೆ ಸುಖ, ಸಮೃದ್ಧಿ, ಅಭಿವೃದ್ಧಿ ಅದನ್ನು ಕೂಡ ಮಾಡಬೇಕು. ಇವು ಎರಡೂ ಕೆಲಸ ಮಾಡಬೇಕಾದ್ರೆ ಬಹಳ ಕಷ್ಟವಾದಂತ ಕೆಲಸ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಇದು ಬಹಳ ಸುಲಲಿತವಾಗಿ ನಡೆದಿದೆ. ಅದಕ್ಕೆ ನಾನು ಈ ಸರ್ಕಾರಕ್ಕೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಏನು.
ಇನ್ನು ಕಾಂಗ್ರೆಸ್ ಪಕ್ಷದ ಈ ಸಾಧನಾ ಸಮಾವೇಶಕ್ಕೆ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರು ಕೌಂಟರ್ನ ಕೊಟ್ಟಿದ್ದಾರೆ. ಬೆಳಗಾವಿಯಿಂದ ಮುಖ್ಯವಾಗಿ ಬೆಳಗ್ಗೆಯಿಂದ ಸಾಧನಾ ಸಮಾವೇಶವನ್ನ ಮಾಡಿದ್ದು ಸಾಕು, ನಿಮ್ಮ ಗ್ಯಾರಂಟಿ ನಾಟಕವೂ ಸಾಕು. ರಾಜ್ಯದಾದ್ಯಂತ ಮಳೆಯಾಗಿದೆ, ಇಡೀ ಬೆಂಗಳೂರೇ ನೀರಲ್ಲಿ ಮುಳುಗಿ ಹೋಗಿದೆ. ಮೊದಲು ರಾಜ್ಯದ ಕಡೆ ಗಮನವನ್ನ ಕೊಡಿ, ರಾಜ್ಯದಲ್ಲಿ ಆಗಿರುವಂತಹ ಮಳೆ ಅನಾಹುತದ ಕಡೆ ಗಮನವನ್ನ ಹರಿಸಿ. ರಾಜ್ಯದಾದ್ಯಂತ ಮಳೆ ಹಾನಿ ಪ್ರದೇಶಗಳಿಗೆ ಸಚಿವರನ್ನ ನಿಯೋಜಿಸಿ ತಕ್ಷಣವೇ ಪರಿಹಾರ ಕಾರ್ಯಕ್ರಮಗಳನ್ನ ಕೈಗೊಳ್ಳಿ ಅಂತ ಹೇಳಿ ಪೋಸ್ಟ್ ಅನ್ನ ಮಾಡಿದ್ದಾರೆ ಎಕ್ಸ್ನಲ್ಲಿ. ಇನ್ನು ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿದ್ದಂತಹ ನಟಿ ರನ್ಯಾ ರಾವ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿದೆ. ನಟಿ ರನ್ಯಾ ಜೊತೆಗೆ A2 ಆರೋಪಿ ಆಗಿದ್ದಂಥ ತರುಣ್ಗೂ ಕೂಡ ಆರ್ಥಿಕ ಜಾಮೀನು ಮಂಜೂರಾಗಿದೆ. ತಲಾ ಇಬ್ಬರ ಶ್ಯೂರಿಟಿ 2 ಲಕ್ಷ ರೂಪಾಯಿ ಬಾಂಡ್ ಮೇಲೆ ಬೇಲನ್ನ ಕೊಡಲಾಗಿದೆ. ದೇಶ ಬಿಟ್ಟು ಹೋಗುವಂತಿಲ್ಲ ಅಂತ ಕೂಡ ಷರತ್ತನ್ನು ಹಾಕಿರುವಂಥದ್ದು. ಇದರ ಜೊತೆಗೆ ಜಾಮೀನು ಸಿಕ್ಕರೂ ಕೂಡ ನಟಿ ರನ್ಯಾಗೆ ಬಿಡುಗಡೆ ಭಾಗ್ಯವಂತೂ ಸದ್ಯಕ್ಕಿಲ್ಲ. ಕಾಪಿಫೋಸಾ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿತ್ತು. ಈ ಕೇಸ್ನ ಅಡಿಯಲ್ಲಿ ಬೇಲ್ ಸಿಗೋವರೆಗೂ ಕೂಡ ನಟಿ ರನ್ಯಾ ಮತ್ತು ತರುಣ್ಗೆ ಜೈಲುವಾಸ ಶಾಶ್ವತವಾಗಿರುತ್ತೆ. ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ನಟ ದರ್ಶನ್ ಹಾಗೂ ಗ್ಯಾಂಗ್ನ ವಿಚಾರಣೆಯನ್ನ ಮುಂದೂಡಿ 57ನೇ ಸಿಸಿಎಚ್ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಾದ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಇತರ ಆರೋಪಿಗಳು ಇವತ್ತು 57ನೇ ಸಿಸಿಎಚ್ ಕೋರ್ಟ್ಗೆ ಹಾಜರಾಗಿದ್ದರು. ಈ ಸಂದರ್ಭದಲ್ಲಿ ಕೋರ್ಟ್ ವಿಚಾರಣೆಯನ್ನ ಮುಂದೂಡಿದೆ. ಜುಲೈ 10ಕ್ಕೆ ವಿಚಾರಣೆಯನ್ನ ಮುಂದೂಡಿದಂತಹ ಕೋರ್ಟ್ ಅಂದು ಎಲ್ಲ ಆರೋಪಿಗಳು ಕೋರ್ಟ್ಗೆ ಹಾಜರಾಗಬೇಕು ಅಂತ ಸೂಚನೆಯನ್ನು ಕೊಟ್ಟಿದೆ.
ಸದ್ಯ ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಮೇ 23ನೇ ತಾರೀಕು ಬೆಂಗಳೂರಲ್ಲಿ ನಡೆಯಬೇಕಿದ್ದಂಥ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಲೀಗ್ ಸುತ್ತಿನ ಪಂದ್ಯ ಲಕ್ನೋಗೆ ಶಿಫ್ಟ್ ಆಗಿದೆ. ಬೆಂಗಳೂರಿನಲ್ಲಿ ಕಳೆದ ಕೆಲವು ದಿನಗಳಿಂದ ವರುಣನ ಅಬ್ಬರ ಜೋರಾಗಿದೆ. ಮೇ 24ರವರೆಗೆ ಮಳೆ ಮುಂದುವರಿಯುವ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ತಿಳಿಸಿದೆ. ಹೀಗಾಗಿ ಮೇ 23ನೇ ತಾರೀಕು RCB versus Hyderabad ನಡುವಿನ ಪಂದ್ಯ ಇತ್ತು. ಈ ಪಂದ್ಯ ಈಗ ಲಕ್ನೋಗೆ ಶಿಫ್ಟ್ ಆಗಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧದ ಉದ್ವಿಗ್ನತೆ ಕಾರಣದಿಂದಾಗಿ ಒಂದು ವಾರದ ಕಾಲ ಮುಂದೂಡಿಕೆಯಾಗಿದ್ದಂಥ 18ನೇ ಸೀಸನ್ನ IPL final ಪಂದ್ಯ ಜೂನ್ 3ನೇ ತಾರೀಕು ನಡೆಯುತ್ತೆ. ಇನ್ನು ಬದಲಾದ ವೇಳಾಪಟ್ಟಿ ಪ್ರಕಟವಾಗಿದ್ದಂತಹ ಸಂದರ್ಭದಲ್ಲಿ BCCI play of ಜೊತೆಗೆ ಫೈನಲ್ ಪಂದ್ಯಗಳ ಸ್ಥಳ ಕೂಡ ಪ್ರಕಟ ಮಾಡಿರಲಿಲ್ಲ. ಹಿಂದಿನ ವೇಳಾಪಟ್ಟಿ ಪ್ರಕಾರ ಪ್ಲೇ ಆಫ್ ಪಂದ್ಯಗಳು ಹೈದರಾಬಾದ್, ಕೋಲ್ಕತ್ತಾದಲ್ಲಿ ನಡೆಯಬೇಕಿತ್ತು. ಆದರೆ ಮಳೆಯ ಕಾರಣದಿಂದಾಗಿ ಈಗ ಮತ್ತೆ ಸ್ಥಳಾಂತರವಾಗಿದೆ. ಇದರ ಜೊತೆಗೆ 2025ರ IPL final ಪಂದ್ಯ ಅಹಮದಾಬಾದ್ನಲ್ಲಿ ಕೂಡ ನಡೆಯುತ್ತೆ. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಯುತ್ತೆ ಜೂನ್ 1ನೇ ತಾರೀಕು. ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.